ಏನು ಕಳೆದ ಹದಿನೈದು ತಿಂಗಳಿಂದ ಹದಿನೈದು ತಿಂಗಳ ನಮ್ಮ ಸರ್ಕಾರ ಈ ರಾಜ್ಯದಲ್ಲಿ ಇವತ್ತು ಕಳೆದ ಹದಿನೈದು ತಿಂಗಳಿಂದ ಆಡಳಿತವನ್ನು ನಡೆಸ್ತಾ ಇದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಆದಂಥ ಸನ್ಮಾನ್ಯ ಸಿದ್ದರಾಮಯ್ಯವರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ನೂರ ಮೂವತ್ತಾರು ಶಾಸಕರು ಹೊಂದಿರುವಂಥ ಬಹುಮತವನ್ನು ಹೊಂದಿರುವಂಥ ಒಂದು ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಆಡಳಿತವನ್ನು ಮಾಡ್ತಾ ಇದೆ. ಏನು ನಾವು ಚುನಾವಣೆ ಪೂರ್ವದಲ್ಲಿ ಈ ರಾಜ್ಯದ ಬಡ ಜನತೆಗೆ ಮತ್ತು ಎಲ್ಲ ವರ್ಗದ ಜನರಿಗೆ ಏನು ನಾವು ಅನೇಕ ಭರವಸೆಗಳನ್ನು ಕೊಟ್ಟಿದ್ವಿ, ಅದು ಪಂಚ ಏನು ಇವತ್ತು ಯೋಜನೆಗಳು, ಗ್ಯಾರಂಟಿಗಳು, ಅದು ಗೃಹಲಕ್ಷ್ಮಿ, ಗೃಹ ಜ್ಯೋತಿ, ಯುವ ನಿಧಿ, ಶಕ್ತಿ ಯೋಜನೆ ಹಾಗೂ ಅನ್ನಭಾಗ್ಯ, ಈ ಐದು ಯೋಜನೆಯನ್ನು ಕಳೆದ ಹದಿನೈದು ತಿಂಗಳಿಂದ ಇವತ್ತು ಬಹಳ ಸಮರ್ಪಕವಾಗಿ ಈ ರಾಜ್ಯದ ಏನು B P L below poverty line ಲೈನ್ದಲ್ಲಿ ಇದ್ದಂಥ ಎಲ್ಲ ಬಡವರು ಈ ಯೋಜನೆಗಳು ಸಮರ್ಪಕವಾಗಿ ಇವತ್ತು ನಮ್ಮ ಕಾರ್ಯಾಂಗ ಅಧಿಕಾರಿ ವರ್ಗ ಅದನ್ನು ಮುಟ್ಟಿಸುವಂಥ ಕೆಲಸ ಇವತ್ತು ಪ್ರಾಮಾಣಿಕವಾಗಿ ಇವತ್ತು ನೆರವೇರಿಸಿದ್ದಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ನಾನು ನಮ್ಮ ಅಧಿಕಾರಿ ವರ್ಗ ತಾಲೂಕಾ ಎರಡು ಹುನಗುಂದ ಮತ್ತು ಇಳಕಲ್ ತಾಲೂಕಿನ ನಮ್ಮ ಆಡಳಿತ ವರ್ಗಕ್ಕೆ ನಾನು ಅವರಿಗೆ ಅಭಿನಂದನೆಯನ್ನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದರೆ ಇವತ್ತು ಅಧಿಕಾರಿಗಳ ವರ್ಗ ಇರಲಾರ್ದೆ ಯಾವುದೇ ಯೋಜನೆಗಳು ಕೂಡ ಇವತ್ತು ಜನರಿಗೆ ಮುಟ್ಟಲಿಕ್ಕೆ ಆಗೋದಿಲ್ಲ. ಆ ನಿಟ್ಟಿನಲ್ಲಿ ರಾಜ್ಯಾದ್ಯಂತ ಇವತ್ತು ನಮ್ಮ ಯೋಜನೆಗಳು ಭಾಳ ಯಶಸ್ವಿಯಾಗಿ ಅನೇಕ ಟೀಕೆ ಟಿಪ್ಪಣಿಗಳು ಇದ್ದರೂ ಕೂಡ ಕಾರ್ಯವನ್ನು ನಿರ್ವ ನಿರ್ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಹಲವಾರು ರಾಜ್ಯದ ಅಭಿವೃದ್ಧಿ ಕೆಲಸದಲ್ಲಿ ಕೂಡ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ವಿಶೇಷ ಅನುದಾನವಾಗಿ ಎಲ್ಲ ಮತಕ್ಷೇತ್ರದ ಶಾಸಕರಿಗೆ ಇವತ್ತು ಸುಮಾರು ಇಪ್ಪತ್ತೈದು ಕೋಟಿ ರೂಪಾಯಿ ಒಂದು ನೇರವಾಗಿ ಮುಖ್ಯಮಂತ್ರಿಗಳು ನಮಗೆ ಅಭಿವೃದ್ಧಿಪಡಿಸೋದಕ್ಕೆ, ಅದು ರಸ್ತೆ ಇರ್ಬೋದು, ಕುಡಿಯುವ ನೀರು ಇರ್ಬೋದು, ಮೂಲಭೂತ ಸೌಕರ್ಯಗಳು, ಅಲ್ಲಿ ಆ ಕ್ಷೇತ್ರ ಅನುಗುಣವಾಗಿ ಏನೇನು ಅಭಿವೃದ್ಧಿ ಕೆಲಸಗಳನ್ನು ಕೈಗೊಳ್ಳಬೇಕಾಗಿತ್ತು ಆ ಎಲ್ಲ ಕೆಲಸಗಳು ಕೂಡ ಇವತ್ತು ಸರ್ಕಾರ ಸಮರ್ಪಕವಾಗಿ ಅನುದಾನವನ್ನು ಕೊಡ್ತಾ ಇದೆ, ಇದು ನಡೀತಾ ಇರುವಂಥದ್ದು. ಇವತ್ತು ರಾಜ್ಯದಲ್ಲಿ ಏನು ಇತ್ತೀಚೆಗೆ ಆಗ್ತಿರುವಂಥ ಬೆಳವಣಿಗೆಗಳು, ಏನು ಸುಳ್ಳು ಆರೋಪವನ್ನು ಇಟ್ಟು ಭಾರತೀಯ ಜನತಾ ಪಕ್ಷದವರು ಮತ್ತು ಜೆ ಡಿ ಎಸ್, ಏನು ಜೆ ಡಿ ಎಸ್ ಜಾತ್ಯತೀತ ತಳಹಾದಿ ಅಂತೇಳಿ ಯಾವ ಪಕ್ಷವನ್ನು ರಚಿಸಿ ಜನರಿಗೆ ಮೋಸ ಮಾಡಿ ಅಧಿಕಾರವನ್ನು ಹಿಡಿದು ಇವತ್ತು ಏನು ಭಾರತೀಯ ಜನತಾ ಪಕ್ಷ ಮತ್ತು ಜೆ ಡಿ ಎಸ್ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಒಂದು ಅಪವಿತ್ರವಾದ ಮೈತ್ರಿಯನ್ನು ಮಾಡಿಕೊಂಡು ಇವತ್ತೇನು ಅಧಿಕಾರವನ್ನು ಕೇಂದ್ರ ಸರ್ಕಾರದಲ್ಲಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ನಾಯಕರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಆರೋಪ, ಯಾವುದೇ ದಾಖಲೆಗಳಿಲ್ಲ ಇವರ ಹತ್ರ, ಯಾವುದೇ ಅದರಲ್ಲಿ ಆರೋಪ ಇಲ್ಲಾರ್ದನೇ ಇವತ್ತು ಆರೋಪಗಳನ್ನು ಮಾಡುವಂಥ ಕೆಲಸ ಇವತ್ತು ಹುನ್ನಾರ ನಡೀತಾ ಇದೆ. ಏನು ಪಾದಯಾತ್ರೆಯನ್ನು ಮಾಡಿದರು, ಇವತ್ತು ನಾಯಕರ ವಿರುದ್ಧ ಅನೇಕ ಒಂದು ಪ್ರಾಸಿಕ್ಯೂಷನನ್ನು ಪ್ರಾರಂಭ ಮಾಡಿಸಿದರು. ಇವತ್ತೇನು ನಮ್ಮ ರಾಜ್ಯದ ಗಣವಂತ ರಾಜ್ಯಪಾಲ, ಸಂವಿಧಾನಾತ್ಮಕವಾದ ಒಂದು ಹುದ್ದೆ, ಬಹಳ ಗೌರವಯುತವಾದ ಹುದ್ದೆ ಅದು. ರಾಷ್ಟ್ರಪತಿಗಳಿರ್ಬೋದು, ರಾಜ್ಯಪಾಲರಿರ್ಬೋದು, ಇವತ್ತು ನಮ್ಮ ದೇಶದಲ್ಲಿ ಬಹಳ.